ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಶೋಧರ ಫಿಲಮ್ಸ್ ರವರ ಹೊಚ್ಚ ಹೊಸ ಯುವ ಪ್ರತಿಭೆ ಅಭಿಮನ್ಯು ಅಭಿನಯಿಸಿರುವ ಹಚ್ಚು ಪ್ರಯೋಗಾತ್ಮಕ ಚಿತ್ರವಾಗಿದ್ದು, ಇದನ್ನು ಕರ್ನಾಟಕ ರಾಜ್ಯದ ಕನ್ನಡಿಗರು ಹಾಗೂ ಪ್ರೇಕ್ಷಕರು ಚಲನಚಿತ್ರ ಮಂದಿರಗಳಲ್ಲಿ ಬಂದು ವೀಕ್ಷಿಸಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾರೈಸಬೇಕು ಎಂಬುದಾಗಿ ಮನವಿಯನ್ನು ಮಾಡಿರುತ್ತಾರೆ.
ನಾವು ತೆರೆ ಹಿಂದೆ ಇರೋರ್ ಕಾರಣ.
ಒಂದು ನಿಮಿಷ.
ಇವೆಲ್ಲ ತೆರೆ ಮುಂದೆ ಇರೋರು ನಾವೆಲ್ಲ.
ನಮ್ಮ ಸಮುದಾಯದ ಯುವಕ ಅಭಿಮನ್ಯು ಒಂದು ಹೊಸ ಹೆಜ್ಜೆಗೆ ಕಾಲಿಟ್ಟು ಹಚ್ಚೆ ಸಿನಿಮಾದಲ್ಲಿ ನಟನೆ ಮಾಡಿ ಒಂದು ಉತ್ತಮ ಸಿನಿಮಾವನ್ನು ಜನರಿಗೆ ಕೊಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಸಿನಿಮಾ ಅವರ ಬದುಕನ್ನು ಬದಲಾಯಿಸುವಂಥ ಚಿತ್ರವಾಗಿ ಹೊರಹೊಮ್ಮಲಿ ಅಂತ ನಾವು ಆಶಿಸುತ್ತಾ, ಅವರು ಕೂಡ ಏನು ಕನ್ನಡ ಚಿತ್ರರಂಗದಲ್ಲಿ ಬಹಳ ದಿಗ್ಗಜರಾಗಿ ಹೆಸರು ಪಡೆದಂಥ ಈ ರಾಜ್ಯದಲ್ಲಿ ಕಲಾವಿದರಿದ್ದರೋ, ಆ ಕಲಾವಿದರ ಸ್ಥಾನದಲ್ಲಿ ಇವರು ಸೇರ್ಪಡೆಯಾಗಲಿ. ಕಲಾವಿದರು ಒಂದು ಈ ಕ್ಷೇತ್ರದಲ್ಲಿ ಅಮೋಘವಾದ ಕೊಡುಗೆಯನ್ನು ಕೊಡುವುದರ ಮುಖಾಂತರ ಜನರಿಗೆ ಮನರಂಜನೆಯನ್ನು ನೀಡುವುದರ ಮುಖಾಂತರ ಅವರಿಗೆ ಸಂತೋಷವಾಗುವುದರ ಜೊತೆಗೆ ಇವರೂ ಕೂಡ ಚಿತ್ರರಂಗದಲ್ಲಿ ಹೆಮ್ಮರವಾಗಿ ಬೆಳೆದು ಈ ರಾಜ್ಯಕ್ಕೆ ಒಂದು ಕೀರ್ತಿಯನ್ನು ತರುವಂಥ ಬೆಳವಣಿಗೆ ಅವರಲ್ಲಿ ದೊರಕಲಿ ಅಂತ ಈ ಮೂಲಕ ನಾವು ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಮನ್ಯು ಅಂತ, ಹಚ್ಚೆ ಸಿನಿಮಾದ ನಾಯಕ ನಟ. ಈ ಮುಂಚೆ ಅಂಜನಿ ಪುತ್ರ ಅನ್ನೋ ಸಿನಿಮಾಲೂ ಕೂಡ ಅಭಿನಯ ಮಾಡಿದ್ದೀನಿ. 2016ನೇ ಇಸ್ವಿಲಿ ಅಂಜನಿ ಪುತ್ರ ಅನ್ನೋ ಸಿನಿಮಾಲಿ ಅಭಿನಯ ಮಾಡಿ ಸಾಕಷ್ಟು ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡಿಕೊಂಡು ಇವತ್ತು ನನ್ನದೇ ಆದ ಸಿನಿಮಾಲಿ ನಾನೊಬ್ಬ ಹೀರೋ ಆಗಿ, ನಾಯಕನಾಗಿ ಹಚ್ಚೆ ಸಿನಿಮಾ ಮುಖಾಂತರ ಇನ್ನೇನು ಆಗಸ್ಟ್ ತಿಂಗಳಲ್ಲಿ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ನಮ್ಮದು ಆಡಿಯೋ ಆಗಲಿ ಇಲ್ಲ ಟೀಸರ್ ಟ್ರೈಲರ್ ಲಾಂಚ್ ಆಗಲಿ ಎಲ್ಲ ಯೂಟ್ಯೂಬಲ್ಲಿದೆ. ನಿಮ್ಮೆಲ್ಲರ ಸಹಕಾರ ಬೇಕು, ನಿಮ್ಮೆಲ್ಲರೂ ಬೆಂಬಲ ಬೇಕು. ಆಗಸ್ಟ್ ತಿಂಗಳಲ್ಲಿ ನಮ್ಮ ಸಿನಿಮಾ ಹಚ್ಚೆ ಸಿನಿಮಾ ಚಿತ್ರಮಂದಿರಕ್ಕೆ ಬರ್ತಾ ಇದೆ. ನಿಮ್ಮ ಪ್ರೋತ್ಸಾಹ ಸಹಕಾರ ಸದಾ ನಮ್ಮ ಮೇಲಿರಲಿ ಅಂತ ನಾನು ಆಶಿಸ್ತೇನೆ. ಖಂಡಿತ ಸರ್, ಯಾಕಂದರೆ ಒಬ್ಬ ನಾಯಕ ಆಗೋದು ಅಂದರೆ ಸುಮ್ಮನೆ ಅಲ್ಲ. ಮುಂಚೆ ಎಲ್ಲ ಅಂದರೆ ನಾವು ಒಂದು ಸಪೋರ್ಟಿಂಗ್ ರೋಲ್ ಮಾಡಬೇಕಾದ್ರೆ ಬರೀ ಇಂಥ ಪಾತ್ರ ಮಾಡೋದಿತ್ತು. ಆದರೆ ನಾಯಕನಾದಾಗ ಎಲ್ಲ ಪಾತ್ರಗಳನ್ನು ನಿಭಾಯಿಸೋದಿರುತ್ತೆ. ಯಾಕಂದರೆ ಒಂದು ಡ್ಯಾನ್ಸ್ ಆಗಲಿ, ಫೈಟ್ ಆಗಲಿ, ಇಲ್ಲ ಒಂದು ಎಮೋಷನ್ ಆಗಲಿ, ಎಲ್ಲ ಏನು 9 ನವರಸಗಳು ಇದೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಇರಬೇಕು ಒಬ್ಬ ನಾಯಕನಿಗೆ. ಆ ಎಬಿಲಿಟಿ ಇದ್ರೇ ನಾಯಕನ ಸ್ಥಾನಕ್ಕೆ ಏರೋಕ್ಕಾಗೋದು. ಹಾಗಾಗಿ ಅದೊಂದು ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸಿದ್ದೀನಿ ಅನ್ನೋದು ನನ್ನ ಭಾವನೆ. ಇನ್ನು ಜನಗಳಿಗೆ ಬಿಟ್ಟಿದ್ದು ಸರ್, ಅವ್ರು ನೋಡಿ ನನ್ನ ಆಶೀರ್ವದಿಸಿ ಬೆಂಬಲಿಸಿದ್ರೆ ಮುಂದೆ ಇನ್ನೂ ಸಾಕಷ್ಟು ಸಿನಿಮಾಗಳು ಮಾಡಿ ಅವ್ರನ್ನ ರಂಜಿಸಕ್ಕೆ ಬರ್ಬೋದು ಅನ್ನೋದು ನಮ್ಮ ಸರ್. ಯಾವತ್ತಿದ್ರೂ ಅದು ನಮ್ಮ ನಿರ್ಮಾಪಕರು, ನಿರ್ದೇಶಕರು ಇಬ್ಬರಿಗೂ ಸರ್. ಯಾಕಂದ್ರೆ ಅವರಿಂದನೇ ಇವತ್ತೆಲ್ಲ ಆಗಿರೋದು. ನಾವೇನೇ ಮಾಡಿದ್ರು ಅವರಿಲ್ಲದೆ ಏನೂ ಮಾಡೋದಕ್ಕಾಗೋದಿಲ್ಲ. ಅವರೇ ನಮ್ಮನ್ನು ಇವತ್ತು ತಿದ್ದಿ ತೀಡಿ ಏನೇ ಒಂದು ನಾವು ತೆರೆ ಮೇಲೆ ಕಾಣಿಸಿದ್ರು ಅವರೇ ನಮ್ಮ ಬೆನ್ನೆಲುಬು ಅಂತ ಏನು ಹೇಳ್ತೀವಿ, ಅವರೇ ಸರ್. ಖಂಡಿತ ಇಲ್ಲ ಸರ್. ಯಾಕಂದರೆ ನಮ್ಮದು ಮೊದಲಿಂದನೂ ಒಂದು ಏನಿದೆ, ಕೆಳಮಟ್ಟದಿಂದನೂ ನಾವು ನೋಡ್ಕೊ ಬಂದ್ಬಿಟ್ಟಿದ್ದೀವಿ. ಜನಾಂಗ ನಾವು ಎಲ್ಲ ಬೆಳೆದಿರೋ ರೀತಿ ಎಲ್ಲ ಹಾಗೆ ಇದೆ. ಸೊ ನಾವು ಉತ್ತಂಗಕ್ಕೆ ಏರಿದ್ರೂ ನಮ್ಗೆ ಆ ಥರ ಭಾವನೆ ಬರಬಾರ್ದು, ಬರಲ್ಲ ಅನ್ನೋ ನಂಬಿಕೆಯಲ್ಲಿ ನಾನು ಯಾವತ್ತೂ ಬದುಕ್ತಿದ್ದೀನಿ. ಅದೊಂದು ಯಾವತ್ತೂ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೀನಿ ಸರ್. ನಾನು ಕಿರೀಟ ಬಂದ ತಕ್ಷಣ ನನ್ನ ತಲೆ ಎತ್ತಿ ಮೆರೆಯೋ ಥರ ಯಾವತ್ತೂ ಇಲ್ಲ ಅನ್ನೋದು ನನ್ನ ಭಾವನೆ ಸರ್. ಅಲ್ಲಿ ಅದು ಹೊರಗಡೆಯಿಂದ ನಿಂತು ನೋಡೋರಿಗೆ ಅದು ಆ ಥರ ಅನ್ಸುತ್ತೆ ಖಂಡಿತ. ಆದರೆ ಒಳಗೆ ಅದನ್ನ ನಿಂತು ಮೆಟ್ಟಿ ಅದನ್ನ ಜಯ ಸಾಧಿಸಿದವ್ರಿಗೆ ಗೊತ್ತು ಅದ್ರದ್ದು ಏನು ಅಂತ. ಹಾಗಾಗಿ ಒಳಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಸರ್ ಎಲ್ಲ ವಿಷಯ ಏನಿದೆ ಸರ್. ಇದು ಕಮರ್ಷಿಯಲ್ ಸಿನಿಮಾ, ಎಲ್ಲ ಥರ ಒಂದು ಭಾವನೆ ಆಗಲಿ, ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಆಗಲಿ, ಮತ್ತೆ ಒಂದು ಕುತೂಹಲ ಮೂಡಿಸುವಂಥ ಹಿಸ್ಟ್ರಿ ಬ್ಯಾಕ್ ಡ್ರಾಪ್ ಆಗಲಿ, ಮತ್ತೆ ಸಿನಿಮಾ ಫೈಟ್ ಆಗಲಿ, ಸಾಂಗ್ಗಳಾಗಲಿ ಎಲ್ಲ ಚೆನ್ನಾಗಿ ಮೂಡ್ ಬಂದಿದೆ. ಇನ್ನೇನೇ ಇದ್ರೂ ನಮಗೆ ಜನಗಳ ಸಪೋರ್ಟು, ಮೀಡಿಯಾ ಸಪೋರ್ಟ್ ಇದ್ರೇ ಇವತ್ತು ಏನೇ ಆದರೂ ಮುಂದಕ್ಕೆ ಹೋಗೋಕ್ಕಾಗೋದು, ಮತ್ತು ಜನಗಳ ಸಪೋರ್ಟು ಸರ್. ಒಂದು ಮನೋರಂಜನೆ, ಅವರ ಜೀವನದಲ್ಲಿ ಸಾಕಷ್ಟು ಹೋರಾಟ ಜಂಜಾಟ ನಡೀತಾ ಇರುತ್ತೆ. ಅವರ ಅಮೂಲ್ಯವಾದ 2.5 ಗಂಟೆ ನಮಗೆ ಕೊಟ್ಟು ನಮ್ಗೆ ನೋಡಿದ್ರೆ ಖಂಡಿತ ರಂಜಿಸ್ತೀವಿ ಅಂತ ನಾವು ಹೇಳ್ತಾ ನನ್ನ ಇಲ್ಲ ಸರ್, ಕಾಲ್ಪನಿಕ. ರಿಮೇಕ್ ಅಂತ ಖಂಡಿತ ಇದೆ. ಅಭಿಮನ್ಯು ಅಂತ ಸರ್.